ಇಲ್ಲ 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 ಇಲ್ಲ. ಗಣೇಶ್ ಗಣೇಶ್, ಅದು ಬರಲ್ಲ ಬಿಡ, ಅದು ಬರ. ಹಾಂ, ಓಕೆ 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 ಗಂಗು, ಓಕೆ ಓಕೆ, ಕರೆಕ್ಟಾಗಿದೆ, ಹಂಗೆ ಇರಲಿ.
ಅಲ್ಲಿ ಸಂಕಲ್ಪಕ್ಕೆ ಹೋಗಿ, ಆಮೇಲೆ ರಾಘು ಸರ್ ಬರ್ತಾರೆ ಹಂಗೆ.
ನಾವು ಆ ಕಡೆ ಹೋಗ್ಬಿಡ್ತೀವಿ ರಾಘು.
ಭಾಗವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಚಿತ್ರ ಒಂದು ನಿಮ್ಮನ್ನು ರಂಜಿಸೋ ರೀತಿಯಲ್ಲಿ ಕತೆ ಮೂಡಿ ಬಂದಿದೆ. ಈ ಚಿತ್ರ ಇದೇ ತಿಂಗಳ 23ನೇ ತಾರೀಕಿನಿಂದ ಮೂಡಿಗೆರೆ, ಸಕಲೇಶ್ಪುರ, ಚಿಕ್ಕಮಗಳೂರು ಸುತ್ತಮುತ್ತ ಚಿತ್ರೀಕರಣ ಪ್ರಾರಂಭ ಆಗ್ತಾ ಇದೆ. ಧನ್ಯವಾದಗಳು.
ಎಲ್ಲ ಸ್ನೇಹಿತರಿಗೂ ಕೂಡ ನಮ್ಮ ಪತ್ರಿಕಾ ವರ್ಗದ, ಮಾಧ್ಯಮ ವರ್ಗದ ಮತ್ತು ಇದುವರೆಗೂ ನಮ್ಮನ್ನು ಗೈಡ್ ಮಾಡ್ಕೊಂಡು ಬಂದಿರುವಂಥ ಎಲ್ಲ ಸ್ನೇಹಿತರಿಗೂ, ಹಿರಿಯರಿಗೂ ವಿಜಯದಶಮಿ ಹಬ್ಬದ ಹೃತ್ಪೂರ್ವಕ ಶುಭಾಶಯಗಳು. ಅನಂತರಾಜು ಸರ್ ಹೇಳಿದಾಗೆ ನಮ್ಮ ಹೊಸ ಸಿನಿಮಾ ಶ್ರೀಮತಿ ಸಿಂಧೂರ ಅಂತ ನಾಗಿರೆಡ್ಡಿ ಸರ್ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಅವರು ಪ್ರೊಡ್ಯೂಸ್ ಮಾಡೋಕೆ ಬಂದಾಗ ನನಗೆ ಒಂದೇ ಮಾತು ಹೇಳಿದವರು, ಈ ಸಿನಿಮಾ ಹಿಟ್ಟಾಗುತ್ತೆ, ನೀವು ಸುಮ್ಮನೆ ಕೆಲಸ ಮಾಡಿ ಅಂದರು. ಯಾಕಂದರೆ ನಮಗೆ ಆ ಥರ ವಿಶ್ವಾಸ ಬಹಳ ಬೇಕಾಗುತ್ತೆ ಒಂದು ಸಿನಿಮಾ ಮಾಡಬೇಕು ಅಂತ ಹೇಳಿದ್ರೆ. ಇವಾಗ ಹಣಕಾಸು ಇರೋದು ಸರಿ, ಅದ್ರ ಜೊತೆಗೆ ಒಳ್ಳೆ ಕಥೆ ಬೇಕಾಗುತ್ತೆ. ಆ ಕಥೆ ಮೇಲೆ ಅವ್ರಿಗೆ ಭಾಳ ನಂಬಿಕೆ, ಅನಂತರಾಜು ಸರ್ ಮೇಲೆ ಅವ್ರಿಗೆ ಭಾಳ ನಂಬಿಕೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಎಲ್ಲ ಥರ ಸಿನಿಮಾ ನೋಡ್ತಾ ಬರ್ತಾ ಇದ್ದೀವಿ. ಆದರೆ ಈ ಸಿನಿಮಾದಲ್ಲಿ ಇರುವಂಥ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಅನ್ನೋ ಒಂದು ಗುಣ ಏನಿದೆ, ಅದ್ರ ಜೊತೆಗೆ ಒಂದು ಸಣ್ಣ ಫ್ಯಾಂಟಸಿ ಇದೆ. ಇವಾಗ ಇತ್ತೀಚಿನ ಜನರೇಷನ್ಗೆ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಯಾವ್ದು ಅರ್ಥ ಆಗಲ್ವೋ ಅದ್ರ ಕಡೆ ಅವ್ರಿಗೆ ಒಲವು ಜಾಸ್ತಿ ಆಗ್ತಾ ಇದೆ. ಅಂದ್ರೆ it could be ಅದೊಂದು ಪವಾಡ ಆಗಿರ್ಬೋದು, ಅಥವಾ ಬೇರೆ ಯಾವುದೋ ಒಂದು ಮ್ಯಾಜಿಕ್ ಆಗಿರ್ಬೋದು, ಬೇರೆ ಯಾವುದೋ ಒಂದು ಅವ್ರ ಅರ್ಥಕ್ಕೆ ನಿಲುಕದೇ ಇರುವಂಥ ಯಾವುದೋ ವಿಚಾರ ಆಗಿದ್ರೆ ಅವರು ಇಷ್ಟಪಡ್ತಾ ಇದ್ದಾರೆ. ಸೊ ಅಂಥ ಒಂದು ವಿಚಾರನ ಅದು ಭಕ್ತಿ ಆಗಿರ್ಬೋದು ಅಥವಾ ಯಾವುದೋ ಒಂದು ಚಮತ್ಕಾರ ಆಗಿರ್ಬೋದು, ಇವೆಲ್ಲವನ್ನು ಸೇರಿ ಒಂದು ಬಹಳ ಒಳ್ಳೆ ಕಥೆ ಮಾಡಿದ್ದಾರೆ ಅನಂತರಾಜು ಸರ್. ನನಗೆ ಅನಂತರಾಜು ಸರ್ ಜೊತೆ ಇದು ಎರಡನೇ ಅನುಭವ. ಮೊದಲನೇ ಸಲ ಮಸ್ತ್ ಮಜಾ ಮಾಡಿ ಅಂತ ಸಿನಿಮಾ ಮಾಡಿದ್ವಿ. ಬಹಳ ದೊಡ್ಡ ಯಶಸ್ಸನ್ನ ಆ ಸಿನಿಮಾ ಮುಖಾಂತರ ನನಗೆ ಅನಂತರಾಜು ಸರ್ ಕೊಟ್ಟಿದ್ರು. ಈ ಎರಡನೇ ಪ್ರಯತ್ನ ಕೂಡ ಅದಕ್ಕಿಂತ ದೊಡ್ಡ ಯಶಸ್ಸು ಆಗಲಿ ಅಂತ ನಾವೆಲ್ಲರೂ ಕೂಡ ಒಂದು ಸಿನಿಮಾ ತಂಡವಾಗಿ ಆಶಿಸ್ತಾ ಇದ್ದೀನಿ. ಮತ್ತೊಮ್ಮೆ thanks ನಿಮಗೆಲ್ರಿಗೂ. ಸಿನಿಮಾ ಬಗ್ಗೆ, ಸಿನಿಮಾ ಪಾತ್ರದ ಬಗ್ಗೆ, ಕಥೆ ಬಗ್ಗೆ ಏನೇ ಹೇಳೋದಕ್ಕೂ ಇದು ಬಹಳ ಬೇಗ ಅಂತ ನನಗನ್ಸುತ್ತೆ. ಆದರೆ ಸುಮ್ಮನೆ ಒಂದು ಲೇಯರ್ ಹೇಳಬೇಕು ಅಂತ ಹೇಳಿದ್ರೆ, ಒಂದು ಊರಿನ ಒಂದು ಜವಾಬ್ದಾರಿಯುತ ಮನೆತನದ ಒಬ್ಬ ಹುಡುಗ ನಾನು, ಒಬ್ಬ ಮಗ ನಾನು. ಅಲ್ಲಿ ಅವನಿಗೆ ಸಿಗುವಂಥ ಸಂಬಂಧಗಳಾಗಲಿ, ಅವನಿಗಾಗುವಂಥ, ಅವನ ಜೀವನದಲ್ಲಾಗುವಂಥ ಬದಲಾವಣೆಗಳಾಗಲಿ, ಇವೆಲ್ಲವನ್ನು ಬಹಳ ಇಂಟ್ರೆಸ್ಟಿಂಗ್ ಆಗಿ ಅನಂತರಾಜು ಸರ್ ಒಂದು ಕಥೆಯಾಗಿ, ಒಂದು ಸ್ಕ್ರಿಪ್ಟ್ ಆಗಿ ರೆಡಿ ಮಾಡಿದ್ದಾರೆ. So I am all excited.
ರಾಜೇಶ್ ಸರ್, ಗಣೇಶ್ ಸರ್, ಆಮೇಲೆ ದಾಸಣ್ಣ, ಮತ್ತು ಗಣೇಶ್ ಸರ್. ಅಂದರೆ ನಾವೆಲ್ಲ ಇವ್ರ ಕೆಲಸನ ತುಂಬ ಇಷ್ಟಪಟ್ಟು ಜೊತೆ ಕೆಲಸ ಮಾಡಿ, and of course Rajesh Ramnath sir ಅವರ ಸಂಗೀತಕ್ಕೆ I have been a fan. ನಮ್ಮ ಜನ್ರೇಷನಿಂದ ಅದು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಮತ್ತೊಮ್ಮೆ ಈ ಒಂದು ಚಿತ್ರತಂಡ ಜೊತೆ ಕೆಲಸ ಮಾಡೋದು ನನಗೆ ಭಾಳ ಖುಷಿ ಇದೆ. ಪ್ರಿಯಾ ಹೆಗಡೆ ಅವ್ರ ಜೊತೆ ಮೊದಲನೇ ಸಲ ಕೆಲಸ ಮಾಡ್ತಾ ಇದ್ದೀನಿ. ಒಂದು ಆ್ಯಕ್ಚುಲಿ ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂದ್ರೆ, ಅವರೇ ಹೇಳಿದ್ದು, ಮಾಲ್ಗುಡಿ ಡೇಸ್ ಅಂತ ಒಂದು ಸಿನಿಮಾ ರಿಲೀಸ್ ಆಗಿತ್ತು ನಂದು. ಆವಾಗ ಅದ್ರ ಜೊತೆ ಅವ್ರದ್ದೊಂದು ಸಿನಿಮಾ ರಿಲೀಸ್ ಆಗಿತ್ತಂತೆ, ಚಿಲ್ಕಾ ಅಂತ, ಜಿಲ್ಕಾ ಜಿಲ್ಕಾ ಅಂತ. ರೀಸೆಂಟಾಗಿ ರಿಪ್ಪನ್ ಸ್ವಾಮಿ ರಿಲೀಸ್ ಆಯಿತು. ಅದ್ರ ಜೊತೆಗೆ ಮತ್ತೆ ಅವ್ರ ಸಿನಿಮಾ ತಿಲಕ್ ಅವ್ರ ಜೊತೆ ಉಸಿರು ಅಂತ ಒಂದು ಸಿನಿಮಾ ರಿಲೀಸ್ ಆಗಿತ್ತಂತೆ. ಸೊ ಕಾಕತಾಳೀಯ ಕೋಇನ್ಸಿಡೆನ್ಸ್ ಅನಂತರಾಜು ಸರ್ ಇದ್ದ ಇವಾಗ ಇಬ್ಬರು ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀವಿ. ಸೊ ಹಬ್ಬದ ದಿನ ನೀವೆಲ್ಲರೂ ಬಂದಿದ್ದೀರಿ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೋತ್ಸಾಹ ಯಾವಾಗಲೂ ನಮ್ಮ ಮೇಲೆ. Thank you sir.
ನಾಯಕ.
ಲೀಡ್ ರೋಲೆ ಅದು. ಪ್ರಾಬಬ್ಲಿ ಶ್ರೀಮತಿ ಸಿಂಧೂರ ಅಂತ ಒಂದು ಹೀರೋಯಿನ್ ಮೇಲೆ, ಈ ಕಥೆಯ ಬಹಳ ಮುಖ್ಯವಾದಂಥ ಅಂಶದ ಮೇಲೆ ಈ ಟೈಟಲ್ನ ಇಟ್ಟಿದ್ದಾರೆ. ಅದು ನನಗೆ ಇನ್ನೊಂದು ಬಹಳ ಇಷ್ಟ ಆದಂಥ ವಿಚಾರ. ಇವಾಗ ಹೌದು, ರಿಪ್ಪನ್ ಸ್ವಾಮಿ ಅಂತ ಮಾಡಿದ್ದೆ, ಸೀತಾರಾಮ್ ಅಂತ ಮಾಡಿದ್ದೆ, ಬರೀ ಆ ಥರ ಒಂದು ಹೀರೋ ಸೆಂಟ್ರಿಕ್ ಆಗಿರುವಂಥ ಟೈಟಲ್ಗಳನ್ನೇ ಮಾಡಬೇಕು ಅನ್ನೋ ಉದ್ದೇಶ ಆಗಲಿ ಅಥವಾ ಕಂಡೀಷನ್ ಆಗಲಿ ನಂದೇನಿಲ್ಲ. ನನಗೆ ಒಳ್ಳೆ ಕಥೆ ಇರಬೇಕು, ನನಗೆ ಒಳ್ಳೆ ಪಾತ್ರ ಇರಬೇಕು. ಆಗ್ಲೇ ಹೇಳಿದ್ನಲ್ಲ, ಆ ಪಾತ್ರನೇ ಬಂದು ಆ ಊರಿನ ಒಬ್ಬ ಗೌರವಾನ್ವಿತ ಒಂದು ಮನೆತನದ ಒಂದು ಕುಟುಂಬದ ಒಬ್ಬ ಮಗ ಅವನು. ಅವನಿಗೆ ತನ್ನದೇ ಆದ ನಂಬಿಕೆಗಳಿರ್ತವೆ, ತನ್ನದೇ ಆದ ಜೀವನ ಶೈಲಿ ಇರುತ್ತೆ. ಹೇಗೆ ಅದರಲ್ಲಿ ಬದಲಾವಣೆ ಬರುತ್ತೆ, ಯಾಕೆ ಬದಲಾವಣೆ ಬರುತ್ತೆ, ಸ್ವಲ್ಪ ಏನದ ಆ ಥರದ ಸ್ವಭಾವ ಅನ್ನೋದೆಲ್ಲ ಇರುತ್ತೆ ಆ ಸಿನಿಮಾದಲ್ಲಿ. ಒಂದು ಹೊಸ ಕ್ಯಾರೆಕ್ಟರ್ನ ಟ್ರೈ ಮಾಡುವಂಥ ಅವಕಾಶ ನನಗೆ.
ಆಕ್ಚುಲಿ ಶ್ರೀಮತಿ ಸಿಂಧೂರ ಅನ್ನೋದು ಒಬ್ಬ ನಾಯಕನ ಮೇಲೆ ಆಗಲಿ ನಾಯಕಿ ಮೇಲೆ ಆಗಿರುವಂಥ ಟೈಟಲ್ ಅಲ್ಲ ಅದು. ಓವರಾಲ್ ಕಂಟೆಂಟ್ ಏನು ಹೇಳುತ್ತೆ ಆ ಕತೆಗೆ ಸಂಬಂಧಪಟ್ಟಾಗೆ ನಾವು ಶ್ರೀಮತಿ ಸಿಂಧೂರ ಅಂತೇಳಿ ಆ ಟೈಟಲನ್ನು ಇಟ್ಟಿದ್ವಿ. ಅದು ನಾಯಕಿ ಓರಿಯೆಂಟೆಡ್ ಅಂತ ನಿಮ್ಗೆ ಅನ್ಸ್ಬಾರ್ದು, ನಾಯಕನ ಓರಿಯೆಂಟೆಡ್ ಅಂತಲೂ ನಿಮಗೆಲ್ಲ. ಓವರಾಲ್ ಕಂಟೆಂಟ್ ಏನು ಕೇಳ್ತಾ ಇದೆ ಆ ಕಂಟೆಂಟ್ಗೆ ಪೂರಕವಾಗಿ ನಿಮಗೆ ನೋಡುವಾಗ ಓ ಕತೆಗೆ ಇದು ಸೂಕ್ತವಾದಂಥ ಒಂದು ಟೈಟ್ಲ್ ಅಂತ ನಿಮಗೆ ಅನ್ನಿಸ್ಬೇಕು.
ಸೂಕ್ತ.
ಆ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಚಿತ್ರಕ್ಕೆ ಶ್ರೀಮತಿ ಸಿಂಧೂರ ಅಂತ ಹೆಸರಿಟ್ಟಿದ್ದೇವೆ. ಹಾಂ, ವಿಜಯ ರಾಘವೇಂದ್ರ ಅವರು ಆ ಪಾತ್ರದಲ್ಲಿ ನಮ್ಗೆ ಕಾಣಿಸ್ಕೊಳ್ತಾರೆ. ಯಾವುದೇ ಆದರೂ ಒಂದು ಕಥೆನ ನಾವು ಬರೆಯೋಕೆ ಕೂತಾಗ ಒಬ್ಬ ನಾಯಕ ಬೇಕು ನಮಗೆ. ನಾಯಕ ಯಾರು ಅಂತ ನಮ್ಮ ತಲೆಗೆ ಬಂದಾಗ ಅದಕ್ಕೆ ತಕ್ಕ ಹಾಗೆ ಕತೆ ಹೋಗ್ತಾ ಹೋಗ ತಡ್ಕೊಳುತ್ತೆ, ಅದು ಮೂವ್ ಆಗುತ್ತೆ. ಹಾಗಾಗಿ ನಾವು ವಿಜಯ ರಾಘವೇಂದ್ರ ಅವರು ನಮ್ಮ ಈ ಕಥೆಗೆ ಸೂಕ್ತವಾಗಿ ಆಯ್ಕೆ ಅಂತೇಳಿ ನಾವು ರಾಘವರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಇದು ಮೂಡಿಗೆರೆ, ಚಿಕ್ಕಮಂಗಳ, ಮಂಗಳೂರು, ಹಾಸನ, ಸಕಲೇಶ್ಪುರ ಈ ಸುತ್ತಮುತ್ತ ಪೂರ್ತಿ ಚಿತ್ರೀಕರಣ ನಡೆಯುತ್ತೆ. ಬೆಂಗಳೂರಿನಲ್ಲಿ ಸಹ ಒಂದಷ್ಟು ದಿನಗಳ ಕಾಲ ಚಿತ್ರೀಕರಣ ನಡೆಯುತ್ತೆ.
ಬೇರೆ ಬೇರೆ ಪಾತ್ರಗಳಲ್ಲಿ ನಮ್ಮ ಮಾನಸ ಶ್ರೀಧರ್ ಅವರು ಇದ್ದಾರೆ. ಸುಧೀರ್, ಮಾನಸ ಸುಧೀರ್ ಅವರು ನಮ್ಮ ಕಾಂತಾರ ಚಿತ್ರದಲ್ಲಿ ತಾಯಿ ಪಾತ್ರ ಮಾಡಿರೋರು. ಅವರೊಂದು ಮುಖ್ಯ ಭೂಮಿಕೆ, ನಮ್ಮ ರಾಘವರ ತಾಯಿ ಪಾತ್ರವನ್ನು ಮಾಡ್ತಿದ್ದಾರೆ. ಮತ್ತು ಪ್ರಸನ್ನ ಬಾಗಿನ ಅಂತೇಳಿ ಒಬ್ಬ ಯಂಗ್ ವಿಲನ್ ಅವರು ಈ ಚಿತ್ರದಲ್ಲಿ ಲೀಡ್ ಮಾಡ್ತಿದ್ದಾರೆ. ಮತ್ತು ನಮ್ಮ ಗಣೇಶ್ ಇದ್ದಾರೆ, ನಮ್ಮ ರಿತೇಶ್ ಇದ್ದಾರೆ. ಇನ್ನು ಸಾಕಷ್ಟು ಕಲಾವಿದರು ನಮ್ಮ ಈ ಚಿತ್ರದಲ್ಲಿ ಅಭಿನಯಿಸ್ತಿದ್ದಾರೆ. ಆಂಜನೇಯ ಸ್ವಾಮಿ. ನಮ್ಮ ಮಾರುತಿ ಅಂತೇಳಿ ಒಬ್ಬರು ಉತ್ತರ ಕರ್ನಾಟಕದವರು. ಅವರು ಬಾಡಿ ಬಿಲ್ಡ್ರು, ವರ್ಲ್ಡ್ ವೈಸ್ನಲ್ಲಿ ಅವರಿಗೆ ಹೆಸರು ಮಾಡಿದ್ದಾರೆ. ಅವರು ನಮ್ಮ ಚಿತ್ರದಲ್ಲಿ ಒಂದು ಪ್ರಮುಖವಾದ ಪಾತ್ರ, ಆಂಜನೇಯ ಸ್ವಾಮಿ ಪಾತ್ರವನ್ನು ಮಾಡ್ತಿದ್ದಾರೆ. ಅವರು ಬರಬೇಕಿತ್ತು ಇವತ್ತು, ಬಂದಿಲ್ಲ ಕಾರಣಾಂತರದಿಂದ. ಸೊ ಜೊತೆಯಲ್ಲಿ ಈಗ ನಮ್ಮ ಪ್ರಿಯಾ ಹೆಗಡೆ ಅವರು ನಾಯಕಿಯಲ್ಲಿ ಮಾತಾಡ್ತಾರೆ.
ಸೇರಿರೋ ಎಲ್ರಿಗೂ ಕೂಡ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಇವತ್ತು ಬೀಯಿಂಗ್ ಅ ಫೆಸ್ಟಿವಲ್ ಡೇ, ನೀವೆಲ್ಲರೂ ನಿಮ್ಮ ಪರ್ಸನಲ್ ಸ್ಪೇಸ್ನ ಬಿಟ್ಟು ಇಲ್ಲಿ ನಮಗೋಸ್ಕರ ಬಂದಿರೋದಕ್ಕೋಸ್ಕರ thank you so much. And first time ಸ್ಟೇಜಲ್ಲಿ ಮಾತಾಡೋದಕ್ಕೆ ಸ್ವಲ್ಪ ನರ್ವಸ್ ಆಗ್ತಾ ಇದ್ದೀನಿ, because ಎಲ್ಲರೂ ಕೂಡ ತುಂಬ ಎಕ್ಸ್ಪೀರಿಯನ್ಸ್ ಇರೋವಂಥ ಒಂದು team. So it's a blessing ನನಗೆ ಇವ್ರ ಜೊತೆ ವರ್ಕ್ ಮಾಡೋದಕ್ಕೆ ಅಪಾರ್ಚುನಿಟಿ ಸಿಕ್ಕಿದ್ದಕ್ಕೆ. And thank you Gangadhar sir and Ananth sir, thank you so much ಈ ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಸರ್ ಹೇಳ್ದಾಗೆ ನಾನು ವಿಜಯ್ ರಾಘವೇಂದ್ರ ಸರ್ ದೊಡ್ಡ ಫ್ಯಾನ್. ಆ್ಯಂಡ್ ತುಂಬ ವರ್ಷದಿಂದ ನಾನು ಇಂಡಸ್ಟ್ರಿಗೆ ಬಂದಾಗಿಂದ ಟ್ರೈ ಮಾಡ್ತಾ ಇದ್ದೆ ಈ ಒಂದು ಅಪಾರ್ಚುನಿಟಿ ಸಿಗಬೇಕು ಅಂತ. ಸೊ ನಾನು ಆ್ಯಕ್ಚುಲಿ ಮಾಲ್ಗುಡಿ ಡೇಸಿಗೆ ಆಡಿಷನ್ ಕೂಡ ಕೊಟ್ಟಿದ್ದೆ, ಬಟ್ ಆಗಿರಲಿಲ್ಲ. ಬಟ್ ಸೇಮ್ ಟೈಮಲ್ಲಿ ರಿಲೀಸ್ ಆದಾಗ ತುಂಬ ಹರ್ಟ್ ಆಗಿತ್ತು, ಸಪ್ರೇಟ್ ಸ್ಕ್ರೀನಲ್ಲಿ ನೋಡಬೇಕು ಮೂವಿ ಅಂತ. But yeah, manifestation is always good and ನನಗೆ ಅದು ವರ್ಕ್ ಆಯಿತು. ಆ್ಯಂಡ್ ನನಗೆ ಆ್ಯಕ್ಚುಲಿ ನಾನು ಫಸ್ಟ್ ಹೋದಾಗ ಸರ್ ಹೇಳಿದ್ದು ವಿಜಯ ರಾಘವೇಂದ್ರ ಸರ್ ಹೀರೋ ಅಂತ. ಸೊ ನಾನು ಏನು ಸ್ಕ್ರಿಪ್ಟ್ ಕೂಡ ಕೇಳಿರಲಿಲ್ಲ, ನಾನು ಮಾಡಬೇಕು, ದೇವರೇ ಸೆಲೆಕ್ಟ್ ಮಾಡಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದೆ. ಲಕ್ಕಿಲಿ ಅವ್ರು ಸೆಲೆಕ್ಟ್ ಮಾಡಿ ಆದಮೇಲೆ ಸ್ಕ್ರಿಪ್ಟ್ ಎಕ್ಸ್ಪ್ಲೇನ್ ಮಾಡಿದ್ರು. So I'm very glad. Title ಹೇಳ್ದಾಗೆ ತುಂಬ ಚೆನ್ನಾಗಿದೆ. ಆ್ಯಂಡ್ ನನ್ನ ಅದೃಷ್ಟ, ಸೊ ಕಮರ್ಷಿಯಲ್ ಸ್ಕ್ರಿಪ್ಟಲ್ಲಿರೋ ಹೀರೋಯಿನ್ಗೆ ಹೆಂಗೆ ಇರುತ್ತೆ ರೋಲ್ ಅಂತ ನಮ್ಮೆಲ್ಲರಿಗೂ ಗೊತ್ತು. ಸೊ ಅದಕ್ಕೆ ಕಂಪೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ತುಂಬ ರೋಲ್ ಫಸ್ಟಿಂದ ಲಾಸ್ಟ್ವರೆಗೂ ತುಂಬ ಚೆನ್ನಾಗಿದೆ. So I'm very excited. And ಇಷ್ಟು ಎಕ್ಸ್ಪೀರಿಯನ್ಸ್ ಇರೋ ಟೀಮ್ ಜೊತೆ ವರ್ಕ್ ಮಾಡೋದು ನನ್ನ ಬ್ಲೆಸ್ಸಿಂಗ್. ಆ್ಯಂಡ್ ಕಲಿಯೋದಕ್ಕೆ ತುಂಬ ಸಿಗುತ್ತೆ ಅನ್ಕೋತೀನಿ. ಆ್ಯಂಡ್ ಪ್ಲಾನಿಂಗ್ ಕೂಡ ತುಂಬ ಚೆನ್ನಾಗಿದೆ. ಸೊ ಹೇಳಿ ಟೈಮಿಗೆ ಶುರು ಮಾಡಿದ್ರು ಆ್ಯಂಡ್ ಹಬ್ಬದ ದಿನ ಮುಹೂರ್ತ ಸ್ಟಾರ್ಟ್ ಆಗಿದೆ. So I'm just excited, looking forward. Thank you so much once again. Character, okay sir ಹೇಳಿದಾಗೆ ಅವ್ರದ್ದೊಂದು ಜವಾಬ್ದಾರಿಯುತವಾದ ಫ್ಯಾಮಿಲಿ. ಸೊ ಅದಕ್ಕೆ ಎಕ್ಸಾಕ್ಟ್ ಅಪೋಸಿಟ್ ಆಗಿ ಇದೆ. ಸೊ ಒಂದು ವಿಲೇಜ್ ಕ್ಯಾರೆಕ್ಟರ್, ವಿಲೇಜ್ ಒಂದು ಹಳ್ಳಿ ಟೈಪ್. It is my ನಂದೊಂಥರ ನಾನು I was looking for such kind of character. So homely character play ಮಾಡ್ತಾ ಇದ್ದೀನಿ. ಅಲ್ಲಿಂದ ಹೀರೋ ಫ್ಯಾಮಿಲಿಗೆ ಹೇಗೆ ಲಿಂಕ್ ಆಗುತ್ತೆ, ಸೊ ಹೇಗೆ ಮುಂದೆ ಹೋಗುತ್ತೆ ಅನ್ನೋದೇ ನನ್ನ ಕ್ಯಾರೆಕ್ಟರ್. ಇಲ್ಲ, <laughs> ಸರ್ ಹೇಳಿದಾಗೆ ಅದೊಂದು ಕಂಟೆಂಟ್ ಅಷ್ಟೇ, it is not.
Operation Sindoor ಮತ್ತೆ ಶ್ರೀಮತಿ ಸಿಂಧೂರ ಏನಾದ್ರೂ ಲಿಂಕ್ ಇದೆಯಾ?
ಡೆಫಿನೆಟ್ಲಿ, ಅಂದ್ರೆ ಅದೇ ಟೈಮಲ್ಲಿ ಬಂದಿರೋದ್ರಿಂದ ನಿಮ್ಗೆ ಹಂಗೆ ಅನ್ಸ್ಬೋದು, but it is a powerful title ಅಷ್ಟೇ. ಸೊ ಇವಾಗ ಅದು ಎಲ್ರಿಗೂ ಗೊತ್ತು ಆ ಆಪರೇಷನ್ ಎಷ್ಟು ಪವರ್ಫುಲ್ ಆಗಿ ಆಯ್ತು ಅಂತ. ಸೊ ಈ ಮೂವಿ ಕೂಡ ಅಷ್ಟೇ ಪವರ್ಫುಲ್ ಆಗಿ ಎಲ್ರಿಗೂ ಇಷ್ಟ ಆಗಿ ನೀವು ಬ್ಲೆಸ್ ಮಾಡಿದ್ರೆ ಸಾಕು ಅಷ್ಟೇ.
ಈ ಮೂವಿಲಿ ನಿಮ್ಮ ರೋಲ್ ಏನು?
ಆಲ್ರೆಡಿ ಹೇಳಿದಾಗೆ ಒಂದು ವಿಲೇಜ್ ಹೋಮ್ಲಿ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ. ತುಂಬಾ ಹೋಮ್ಲಿ ಬಜಾರಿ ಹುಡುಗಿ, ಮತ್ತೆ ಅವಳ ಮೇಲೆ ರೆಸ್ಪಾನ್ಸಿಬಿಲಿಟಿ ಬಂದಾಗ ಅವಳು ಹೇಗೆ ಟರ್ನ್ ಆಗ್ತಾಳೆ, ಆ ರೆಸ್ಪಾನ್ಸಿಬಿಲಿಟಿನ ಅವಳು ಹೇಗೆ ಕ್ಯಾರಿ ಮಾಡ್ತಾಳೆ ಅನ್ನೋದೇ ನನ್ನ character. Thank you.
ಚಿತ್ರ ಒಪ್ಕೊಳ್ಳೋಕೆ ಮುಖ್ಯ ಕಾರಣ ವಿಜಯ ರಾಘವೇಂದ್ರ ಸರ್ ಅವರ ಕಥೆ.
Team, first of all team, of course. <laughs> See, ಯಾವುದೇ ಒಂದು ಆರ್ಟಿಸ್ಟ್ಗಾದ್ರೂ ಒಂದು ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡಬೇಕು ಅಂತ ತುಂಬಾನೇ ಆಸೆ ಇರುತ್ತೆ. ಅಂಡ್ ಡೆಫಿನೆಟ್ಲಿ ಸ್ಕ್ರಿಪ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ನನಗೆ 1+1 ಅದು. <laughs> ಯಾ.